ಹುಬ್ಬಳ್ಳಿ ಗ್ರಾಮದ ಬಾಳು ಚವ್ಹಾಣ್ ಎಂಬ ರೈತ ತನ್ನ ಈ ಮಹಾಪೂರ ಬಂದಂಥ ಸಂದರ್ಭದಲ್ಲಿ ದಾರಿ ಮುಖಾಂತರ ತನ್ನ ಮನೆಗೆ ಹೋಗಲಿಕ್ಕೆ ಪ್ರಯತ್ನ ಪಟ್ಟಂಥ ಸಂದರ್ಭದಲ್ಲಿ ನೀರಿನ ಸೆಳೆತಕ್ಕೆ ಒಳಗಾಗಿ ಇವತ್ತು ಮರಣ ಹೊಂದಿರತಕ್ಕಂಥದ್ದು. ಅವನಿಗೆ ಮೂರು ಜನ ಮಕ್ಕಳು, ಒಂದು ಗಂಡು ಮಗು, ಎರಡು ಹೆಣ್ಮಗು. ಎರಡು ಹೆಣ್ಮಕ್ಳು ಇವತ್ತು ಶಿಕ್ಷಣ ಕಲಿತಾ ಇದ್ದಾರೆ. ಒಂದು ಮಗುವಿಗೆ ಈಗಾಗಲೇ ನಾವು ಹಾಸ್ಟೆಲ್ದಲ್ಲೇ ಆಕಿನ ಅಡ್ಮಿಷನ್ ಮಾಡಿದ್ವಿ. ಇನ್ನೊಂದು ಮಗುವಿಗೆ ಹಾಸ್ಟೆಲ್ದಲ್ಲಿನೂ ಅಡ್ಮಿಷನ್ ಮಾಡ್ತೀವಿ. ಅದರ ಶಿಕ್ಷಣವನ್ನು ಪೂರ್ಣ ಮಾಡಲಿಕ್ಕೆ ಏನು ಸಹಾಯ ಮಾಡಬೇಕು ಆ ಸಹಾಯವನ್ನು ಇವತ್ತು ಮಾಡ್ತಾಯಿದ್ದೀವಿ. ಮತ್ತು ಈಗಾಗಲೇ ಪಂಚನಾಮ ರಿಪೋರ್ಟ್ ಕೂಡ ಬಂದಿದೆ. ನಾಳೆ ಸೋಮವಾರ ದಿವಸ ಅವರ ಖಾತೆಗೆ ಸುಮಾರು ಐದು ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಕೊಡಲಿಕ್ಕೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಮುಂದಿನ ದಿನಮಾನದಲ್ಲಿ ಅವರ ಕಷ್ಟ ಕಾರ್ಪಣ್ಯಗಳಿಗೆ ನೆರವಾಗೋದ್ರ ಜೊತೆಗೆ ಅವರ ಕುಟುಂಬದ ಸಹಾಯ ಸಹಕಾರವನ್ನು ನಾವು ಸಂಪೂರ್ಣ ಕೊಟ್ಟು ಆ ಮಕ್ಕಳ ಜೀವನೋಪಾಯಕ್ಕೆ ಏನೇನು ಸಹಾಯ ಮಾಡಬೇಕು ಅದನ್ನೆಲ್ಲವನ್ನು ಮಾಡಲಿಕ್ಕೆ ನಾವು ಅವತ್ತು ತೀರ್ಮಾನವನ್ನು ಮಾಡಿದ್ವಿ. ಅವರ ಕುಟುಂಬದ ಸದಸ್ಯರಿಗೆ ಒಂದು ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಿದ್ವಿ. ಮತ್ತು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವರ ಕುಟುಂಬದ ವರ್ಗಕ್ಕೆ ಆ ದುಃಖವನ್ನು ಭರಿಸ್ ತಡೆಯುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಮತ್ತು ಅವನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ.